ಚೇಳೂರಿನಲ್ಲೇ ಜಾಗ ಜಮೀನಿದ್ದು ಶಾಸಕರು ಡ್ರಾಮಾ ಆಡಿ ತಪ್ಪು ಮಾಹಿತಿ ಹರಿ. ಚೇಳೂರಿನಲ್ಲೇ ಸರ್ಕಾರಿ ಎಪಿಎಂಸಿ ಬೆಸ್ಕಾಂ ಕಚೇರಿ ಹತ್ತು ಎಕರೆ ಇದೆ. ಇದರ ಜೊತೆಗೆ ಚೇಳೂರು ತಾಲೂಕು ಕಚೇರಿ ಮುಂದೆ ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂಬತ್ತರಿಂದ ಹತ್ತು ಕುಂಟೆ ಜಮೀನಿದೆ. ಮೂವತ್ತೊಂಬತ್ತರಲ್ಲಿ ಮೂವತ್ತೈದು ಎಕರೆ ಇದೆ. ಐವತ್ಮೂರರಲ್ಲಿ ಮೂವತ್ತೈದು ಎಕರೆ ಇದೆ. ಸರ್ಕಾರಿ ಜಮೀನೇ ಇಲ್ಲ. ಇಪ್ಪತ್ತೈದು ಎಕರೆ ತೋರಿಸಿ ಇಲ್ಲ ಮಾಡುವೆ ಎಂದು ಶಾಸಕ ಸುಬ್ಬಾರೆಡ್ಡಿ ಸ್ವಾತಂತ್ರ್ಯೋತ್ಸವ ದಿನ ಆರೋಪ ಹೇಳಿರುವುದಕ್ಕೆ ಇಂದು ಚೇಳೂರು ಪ್ರವಾಸಿ ಮಂದಿರದಲ್ಲಿ ಬಾಗೇಪಲ್ಲಿ ಕ್ಷೇತ್ರದ ಸಮಾಜ ಸೇವಕ ಹರಿನಾಥ ರೆಡ್ಡಿ ಪ್ರತ್ಯಾರೋಪ ಮಾಡಿದ್ರು. ಆಂಧ್ರ ಗಡಿಯಲ್ಲಿ ತಾಲೂಕು ಪ್ರಜಾಸೌಧ ನಿರ್ಮಾಣ ಮಾಡಬೇಕೆಂದು ಪಕ್ಷಾತೀತವಾಗಿ ಬಿಜೆಪಿ, ಜೆಡಿಎಸ್ ಪಕ್ಷಗಳ ರಾಜಕೀಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳು, ರೈತಪರ, ಕನ್ನಡಪರ ಸಂಘಟನೆಗಳ ಮುಖಂಡರು, ಸಾರ್ವಜನಿಕರು, ಅಂಗಡಿಗಳವರ ಸ್ವಯಂ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ರ್ಯಾಲಿಗೆ ಬೆಂಬಲ ನೀಡಿದ್ರು. ಸಂಸದರು ಚಿಕ್ಕಬಳ್ಳಾಪುರ ನಗರದಲ್ಲಿ ಪ್ರತಿಯೊಂದು ಕೆಲಸನೂ ಅಭಿವೃದ್ಧಿ ಹೈಟೆಕ್ ಆಗಿ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜು ಜನರಿಗೆ ಅನುಕೂಲವಾಗಲು ಬಾಗೇಪಲ್ಲಿ ಚಿಕ್ಕಬಳ್ಳಾಪುರ ಮಧ್ಯ ಮಾಡಿರುವುದು ಜನರಿಗೆ ಸಂಸದರಿಗಿಲ್ಲ. ನೀವು ಸಂಸದರ ಅಭಿವೃದ್ಧಿ ಬಗ್ಗೆ ಮಾತನಾಡುವ ದೊಡ್ಡ ಮನುಷ್ಯನಲ್ಲ. ಒಂದು ಕೋಟಿ ಹಣ ನಿಮ್ಮ ಮನೆಯಿಂದ ತಂದಿಲ್ಲ, ಸರ್ಕಾರದ ಅನುದಾನ ಬಂದಿದೆ. ಚೇಳೂರು ತಾಲೂಕು ಕೇಂದ್ರವಾಗಿದೆ ಹೊರತು ಅಭಿವೃದ್ಧಿಯಾಗಿಲ್ಲ. ಮೂರಿಂದ ನಾಲ್ಕು ವರ್ಷಗಳಿಂದ ಡಿವೈಡರ್ಗಳು ನಿರ್ಮಿಸಿದ್ದು ಇಡೀ ತನಕ ಬೀದಿ ದೀಪಗಳಿಲ್ಲ. ಎಂಟು ಗ್ರಾಮಗಳ ನೋಂದಣಿ ಆಗುತ್ತಿಲ್ಲ. ಗಣಕಯಂತ್ರ ತಂತ್ರಾಂಶದಿಂದ ಒಂದು ವರ್ಷ ಎರಡು ತಿಂಗಳಾಗಿದೆ. ಹನ್ನೆರಡು ಸಾವಿರ ಇರುವ ಚೇಳೂರು ಜನತೆ ಕುಡಿಯುವ ನೀರು ದುಪ್ಪಟ್ಟು ಹಣ ನೀಡಿ ಖರೀದಿಸುತ್ತಿದ್ದಾರೆ. ಫಿಲ್ಟರ್ಗಳು ರಿಪೇರಿಯಾಗಿಲ್ಲ. ಚೇಳೂರಿಗೆ ಬಸ್ ನಿಲ್ದಾಣವಿಲ್ಲ. ಇಡೀ ಕ್ಷೇತ್ರದಲ್ಲಿ ಪ್ರವಾಸಿ ಮಂದಿರಗಳಲ್ಲಿ ಹೆಗ್ಗಣಗಳ ಸಂಸಾರವಾಗಿದೆ. ಅಭಿವೃದ್ಧಿ ಮಾಯವಾಗಿದೆ. ಹನ್ನೆರಡರಿಂದ ಹದಿಮೂರು ವರ್ಷಗಳಿಂದ ಏನು ಮಾಡುತ್ತಿರುವಿರಿ ಶಾಸಕರೇ? ನೀವು ಕೊಟ್ಟ ಕೋಟಿ ಹಾಸಹುಡ್ಡಿಗಳ ಜಮೀನು ನೋಂದಣಿ ಬಗ್ಗೆ ವಿಧಾನಸೌಧದಲ್ಲಿ ದೂರು ನೀಡಿ ತಕರಾರು ಮಾಡಿದ್ದು ನಿಜ. ಮತ್ತೆ ನಿಮಗೆ ನೋಂದಣಿ ಹೇಗಾಯಿತು ಎಂದು ಪ್ರಶ್ನಿಸಿದರು. ಈ ಸಮಯದಲ್ಲಿ ವಿಎಸ್ಎಸ್ಎನ್ ಅಧ್ಯಕ್ಷ ಜೆಪಿ ಚಂದ್ರಶೇಖರ ರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರಾಮಕೃಷ್ಣ ರೆಡ್ಡಿ, ರೈತ ಸಂಘದ ಕಾರ್ಯಾಧ್ಯಕ್ಷ ಕೆಎನ್ ಸೋಮಶೇಖರ, ಜೆಡಿಎಸ್ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ವೈ ವೆಂಕಟರಮಣರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೊಂಡಿಕೊಂಡ ಸುಬ್ಬಾರೆಡ್ಡಿ, ಸಿಎನ್ ರೆಡ್ಡಪ್ಪ, ಭೈರಪ್ಪನಪಲ್ಲಿ ಜಯರಾಮರೆಡ್ಡಿ ಭಾಗವಹಿಸಿದ್ರು. ವರದಿ Lokesh P V, Prajapower T V, Chelur taluk.
ಇದ್ದೀರಾ. ಮತ್ತೆ ಈ ಭಾಗದಲ್ಲಿ ಇಪ್ಪತ್ತೈದು ಎಕರೆ ಜಮೀನು ಮಾಡಿದರೆ, ಇಪ್ಪತ್ತೈದು ಎಕರೆ ಜಮೀನು ನೀವೇನಾದರೂ ತೋರಿಸಿದ್ರೆ ನಾನು ಇಲ್ಲಿ ಪ್ರಜಾಸೌಧ ಕಟ್ತೀನಿ ಅಂತ ತಾವು ಮಾತಾಡಿದ್ದೀರಾ. ನಾನು ಈ ಭಾಗದ ಶಾಸಕರಲ್ಲ, ಇಲ್ಲ ನಮ್ಮ ಈ ಎಂ ಪಿ ಅವರಲ್ಲ, ಈ ಭಾಗದ ಶಾಸಕರು ನೀವು. ಇದೇ ಸುಮಾರು ಸರ್ವೆ ನಂಬರ್ ನೀವೇ ಗುರುತಿಸಿದ್ದೀರಾ, ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂಬತ್ತು ಎಕರೆ ಹತ್ತು ಗುಂಟೆ ಇದೆ ಅಂತ ನಿಮ್ಮ ಸರ್ಕಾರದಲ್ಲೇ ನೀವಿದ್ದಾಗಲೇ, ನೀವು ಶಾಸಕರಿದ್ದಾಗಲೇ ಗುರುತಿಸಿದ್ದೀರಾ. ಅದು ಬಿಟ್ಟರೆ ಸರ್ವೆ ನಂಬರ್ ಐವತ್ತ್ ಮೂರರಲ್ಲಿ ಮೂವತ್ತೈದು ಎಕರೆ ಅಂತ, ಸರ್ವೆ ನಂಬರ್ ಮೂವತ್ತೊಂಬತ್ತರಲ್ಲಿ ಮೂವತ್ತೈದು ಎಕರೆ ಹನ್ನೆರಡು ಗುಂಟೆ ತೋರಿಸ್ತಾ ಇದೆ. ಇದನ್ನು ನಿಮ್ಮ ಅಧಿಕಾರಿಗಳು ನಿಮ್ಮ ನೀವು ಹೇಳ್ದಂಗೆ ಕೆಲಸ ಮಾಡ್ತಾರೆ. ಈ ಮೂವತ್ತೊಂಬತ್ತರಲ್ಲಿ ಮೂವತ್ತೈದು ಎಕರೆ ಇದೆ, ಮೂವತ್ತೈದು ಎಕರೆ ಎಲ್ಲಾದರೂ ನೀಡಿಸಿ ಕಟ್ಟಡವನ್ನು ಕಟ್ಟಿ, ಇಲ್ಲ ಅಂತಂದರೆ ಇದು ಸರ್ವೆ ನಂಬರ್ ನಲವತ್ತೇಳರಲ್ಲಿ ಒಂಬತ್ತು ಎಕರೆ ಹತ್ತು ಗುಂಟೆ ಗುರುತಿಸಿದ್ದೀರಾ, ಅದರಲ್ಲಾದರೂ ಕಟ್ಟಿ. ಅದು ನಿಮಗೆ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದರೆ ಪಕ್ಕದಲ್ಲೇ ಕೆ ಇ ಬಿ ಸಹ ಆಫೀಸ್ ಇದೆ, ಮೂರು ಎಕರೆ ಹತ್ತು ಗುಂಟೆ ಇದೆ, ಅದರಲ್ಲಾದರೂ ಕಟ್ಟಿ. ಇದು ಆಗಲ್ಲ ಅಂತಂದರೆ ಇದು K A P M C market ಇದೆ, ಅಲ್ಲಿ ಕಟ್ಟಿ. ಅಲ್ಲಿ ಬಿಟ್ಟು ನಮ್ಮ ಸಂಸದರು ಏನು ಅಭಿವೃದ್ಧಿ ಮಾಡಿಲ್ಲ, ಇದು ಯಾವುದು ಮೆಡಿಕಲ್ ಕಾಲೇಜ್ ಬಂದು ಪೇರೇಸಂದ್ರಕ್ಕೆ ತಂದಿದ್ದಾರೆ ಅಂತ. ಅವ್ರೇನು ಪೇರೇಸಂದ್ರಕ್ಕೆ ಅವ್ರ ಸ್ವಂತ ಕೆಲಸಕ್ಕೆ ತಂದಿಲ್ಲ, ಪೇರೇಸಂದ್ರದಲ್ಲಿ ಅದೇನು ಡಿಸ್ಟಿಕ್ ಆಸ್ಪತ್ರೆ ಅಲ್ಲ, ಚಿಕ್ಕಬಳ್ಳಾಪುರದಲ್ಲೇ ಕಟ್ಟಬೇಕು ಅಂತ. ಅದು ಮೆಡಿಕಲ್ ಕಾಲೇಜ್, ಮೆಡಿಕಲ್ ಹಾಸ್ಪಿಟಲ್, ಅಲ್ಲಿ ಎಲ್ಲ ಜನಕ್ಕೆ ಎಲ್ಲಿ ಸೌಕರ್ಯ ಇರ್ತದೋ ಅಲ್ಲಿ ಗುರುತಿಸಿ ಮಾಡಿರೋದು. ಅದು ಹೈವೇ ನಮ್ಮ ಬಾಗೇಪಲ್ಲಿ ಜನರಿಗೆ ಎಲ್ಲದಕ್ಕಿಂತ ತುಂಬ ಅನುಕೂಲ. ನೀವು ಬಾಗೇಪಲ್ಲಿ ಜನರಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ನೀವು ಎಲ್ಲೋ ಕಟ್ಟಿ ಎಲ್ಲೋ ಕಟ್ಟಬೇಕಾದ್ರೆ ಅಂತ ಹೇಳ್ತಾರಲ್ಲ, ನಮ್ಮ ಈ ಭಾಗದಿಂದ ಹೋಗ್ಬೇಕಾದ್ರೆ ಹೋಗ್ತಾನೆ ನಮ್ಮ ಮೆಡಿಕಲ್ ಕಾಲೇಜ್ ಸಿಗ್ತದೆ. ನಮ್ಮಕ್ಕೋಸ್ಕರ ಮೊನ್ನೆ ತಾನೇ ಭೂಮಿ ಆ್ಯಪ್ ಓಪನ್ ಮಾಡಿಸಿದ್ದೀರ ಸೋಮವಾರ, ಭಾನುವಾರ ಬಂದಾಗಿದೆ. ಭಾನುವಾರ ಪತ್ರಿಕಾ ಮಿತ್ರರು ತಮ್ಮ ಮುಂದ್ಗಡೆ ನಾವು ಮಾತಾಡಿದ್ದೀವಿ, ಅದನ್ನು ನೋಡಿಕೊಂಡು ಭೂಮಿ ಆ್ಯಪ್ ಬಿಟ್ಟಿದ್ದಾರೆ. ಇಷ್ಟು ದಿವಸ ಕಣ್ಣು ಮುಚ್ಕೊಂಡಿದ್ರ ಶಾಸಕರು? ಎರಡೂವರೆ ವರ್ಷ ಆಗಿದೆ ತಾಲೂಕು ಆಫೀಸ್ ಓಪನ್ ಆಗಿ. ನೀವು ಮೂರನೇ ಬಾರಿ ಶಾಸಕರಾಗಿದ್ದೀರಾ, ನಿಮಗೆ ಗೊತ್ತಿಲ್ವಾ ಇದು ಮಾಡಬೇಕು ಅಂತ? ಏನು ಭೂಮಿ ಆ್ಯಪ್ ಮಾಡಿಸ್ಬೇಕು, ರೈತರ ಕಷ್ಟ ಏನಿದೆ? ಇಲ್ಲಿ ಸ್ವಾತಂತ್ರ್ಯ ದಿನೋತ್ಸವದ ಅಭಿನಂದನೆಗಳು. ಮಾನ್ಯರೇ, ನಿನ್ನೆ ನಡೆದಂತಹ ಪ್ರತಿಭಟನೆಯಲ್ಲಿ ನಮ್ಮ ಚೇಳೂರಿನ ಹನ್ನೆರಡು ಚೇಳೂರು ತಾಲೂಕಿನ ಎಸ್ ಎನ್ ಸುಬ್ಬಾರೆಡ್ಡಿಯವರು ನಮ್ಮ ಸಂಸದರ ಮೇಲೆ ಸ್ವಲ್ಪ ಅವಹೇಳನವಾಗಿ ಮಾತಾಡಿದ್ದಾರೆ. ಅಂದರೆ ಡೆವಲಪ್ಮೆಂಟ್ ಏನೂ ಇಲ್ಲ ಸಂಸದರೇ, ನಮ್ಮ ಭಾಗದಲ್ಲಿ ನಾನು ಹನ್ನೆರಡು ವರ್ಷದಿಂದ ಈ ಭಾಗದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀನಿ ಪರಿಗಣನೆಗೆ ತಗೊಳ್ಳಿ. ಇಲ್ಲಿ ಜಾಗ ಇದು ಇದು ಬರಲಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ನಾವು ತೋರಿಸಿ ಅಂತಂದ್ರೆ ನಿಮ್ ಗಮನಕ್ಕೆ ಬಂದೇ ತಾನೇ ಮುಟೇಷನ್ ಮಾಡಿರ್ತಾರೆ, ಆರ್ ಟಿ ಸಿ ಮಾಡಿರ್ತಾರೆ.
ಸುಮ್ ಸುಮ್ಮನೆ ಮಾಡ್ತಾರಾ? ಅದು ಸರ್ಕಾರಿ ಕಟ್ಟಡಗಳಿಗಂತ ಸುಮ್ ಸುಮ್ಮನೆ ಮಾಡ್ತಾರಾ? ಅದು ನಾವು ಬಂದು ಗುರುತಿಸ್ಬೇಕಾ? ಎಲ್ಲ ಫುಲ್ ಫ್ರಾಡ್ ಗಂಟೆ ಅಂತ. ಆ ಜಮೀನು ಯಾರ ಹೆಸರಿಗೂ ನೋಂದಣಿ ಮಾಡಿದಿರೋ ನಿಮ್ಮ ಮನಸ್ಸಾಕ್ಷಿಯಿಂದ ಹೇಳಿ. ಅದಕ್ಕೆ ನಾನು ಹೇಳ್ತೀನಿ, ಅದರ ಅದರ ಹಿನ್ನೆಲೆ ಏನಿದೆ, ಮುಂದಿನ ದಿನಗಳಲ್ಲಿ ಏನು ಮಾತಾಡಬೇಕು ಅಂತ ಆ ಜಮೀನಿನ ಬಗ್ಗೆ ನಾನು ಮಾತಾಡ್ತೀನಿ ಶಾಸಕರೇ. ಅದನ್ನು ಬಿಟ್ಟು ನಾನೇನು ಸಂಪಾದನೆ ಮಾಡಿಲ್ಲ, ನಾನು ಜನರ ಸೇವೆ ಮಾಡಕ್ಕೆ ಬಂದಿದ್ದೀನಿ. ನಾನು ಇದು ಬಾಗೇಪಲ್ಲಿಯಲ್ಲೇ ಸರ್ವೆ ನಂಬರ್ ನಲವತ್ತೇಳು ಶೇರ್ಖಾನ್ ಕೋಟೆ, ಇದರಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರರಲ್ಲಿ M R number H twenty three M R number H twenty three survey number ನಲವತ್ತೇಳರಲ್ಲಿ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾರೆ. ಈ ಈ ಭಾಗದ ಜನರೆಲ್ಲಿ ಹೋಗ್ತಾರೆ? ಇದೆಲ್ಲ ನೀವು ಅರಿವೆತ್ತುಕೊಂಡು ಕೆಲಸ ಮಾಡಲೇಬೇಕು. ನಾವು ನೀವು ಎಲ್ಲ ನಮ್ಮ ಸಂಸದರ ಬಗ್ಗೆ ಇನ್ನೊಂದು ಮಾತು ಮಾತಾಡೋಕ್ಕೂ ಬಿಡಲ್ಲ, ಮಾತಾಡಲೂಬಾರ್ದು. ಯಾಕಂದ್ರೆ ಅಭಿವೃ ಅವರು ಅಭಿವೃದ್ಧಿ, ಕರ್ನಾಟಕದಲ್ಲಿ ಅಭಿವೃದ್ಧಿ ಅಧಿಕಾರರು ಅಂತಂದ್ರೆ ಸನ್ಮಾನ್ಯ ಕೆ ಸುಧಾಕರ್ ಅವರೇ. ಈ ದಿನ ನಾನು ಮಾತಾಡ್ತಾ ಇದ್ದೀನಿ, ತಮ್ಮ ಬಗ್ಗೆ ಯಾವತ್ತೂ ನಾವು ಅವಹೇಳನವಾಗಿ ಮಾತಾಡಿಲ್ಲ. ಮಾನ್ಯ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರು ಕೇವಲ ಅದೇ ಆದರೂ ಇರ್ತದಲ್ಲ, ಏನೋ ಮಾನ್ಯ ಶಾಸಕರು ಹೇಳಿದ್ರಂತೆ ಇಪ್ಪತ್ತೈದು ಎಕರೆ ಎಲ್ಲಾದರೂ ತೋರಿಸಿ ನೀವು ಅಂತ. ಏನೋ ಪಾಪ ಇವರು ವಿಧಾನಸೌಧ ಇಲ್ಲೇ ಬಂದು ಕಟ್ಟಿದ್ ಕಟ್ಟಿಸ್ತಾರೆ ಅನಿಸ್ತಾ ಇದ್ ನೋಡ್ತಾ ಇದ್ರು. ಇಪ್ಪತ್ತು ಎಕರೆ ಇಪ್ಪತ್ತೈದು ಎಕರೆ ಇಲ್ಲಿ ಮಾತಾಡಿದ್ದಾರೆ ಇವತ್ತು ಅಭಿವೃದ್ಧಿ ಬಗ್ಗೆ. ನಾನು ಹತ್ತು ಕೋಟಿ ಗ್ರಾಂಟ್ ಮಾಡಿಸಿದ್ದೀನಿ ಅಂತ. ಹತ್ತು ಕೋಟಿ ಗ್ರಾಂಟ್ ಮಾಡಿಸಿರುವುದು ಏನು ಶಾಸಕರೇ ನಿಮ್ಮ ಮನೆಯಿಂದ ತಂದು ಮಾಡಿ ಇಲ್ಲಿ ಕಟ್ಟಿ, ಇಲ್ಲ ಅದು ಬೇಡ ಅಂತಂದ್ರೆ ಮಾರ್ಕೆಟ್ ಯಾರ್ಡ್ ಇದೆ ಅಲ್ಲಿ ಕಟ್ಟಿ, ಮಾರ್ಕೆಟ್ ಯಾರ್ಡ್ ಸ್ವಲ್ಪ ದೂರಕ್ಕೆ ಹಾಕಿ. ನೀವು ಹೋಗಿ ಎಲ್ಲೋ ಇವಾಗ ನೀವು ಮಾಡ್ತಾ ಇರೋ ಜಾಗ ಏನಕ್ಕೆ ಸೂಕ್ತ ಅಂತಂದ್ರೆ ಒಂದು ಫೈರ್ ಸ್ಟೇಷನ್ ಮಾಡ್ಬೋದು. ಇಲ್ಲ ಬಾಗೇಪಲ್ಲಿ I B ಎಲ್ಗೆ ಹೋದ್ರೆ ಇಲಿಗಲ್ ಬರ್ತದೆ, ಗುಡಿಬಂಡೆ I ಬಿಗೆ ಹೋದ್ರೆ ಇನ್ನ ಅಧ್ವಾನ ಆಗಿದೆ, ಇಲ್ಲಿ ನೋಡಿದ್ರೆ ಇನ್ನು ಕೂತ್ಕೊಳ್ಳೋಕ್ಕಾಗಲ್ಲ. ಇದು ನಿಮ್ಮ ಅಭಿವೃದ್ಧಿ. ಕೇವಲ ಒಂದು ಉದಾಹರಣೆಗೆ ಮಾತ್ರ ಇದು ತಗೊಳ್ತಾ ಇದ್ದೀವಿ ಅಷ್ಟೇ. ನಿಮ್ಮ ರಸ್ತೆ ಅಭಿವೃದ್ಧಿ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನೋಡಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನೋಡಿ, ಪ್ರಜಾಸೌಧ ನೋಡಿ, ಕೋರ್ಟ್ ನೋಡಿ, ಗಾಂಧಿ ಭವನ ನೋಡಿ, ಕೃಷಿ ಮಾರ್ಕೆಟ್ ನೋಡಿ, I B ಏನು ಮಾಡೋಕ್ಕಾಗಿಲ್ಲ. ಅದರ ಜೊತೆಗೆ ಈ ಸಲ ಏನು ಮಾಡಿದರು ಅಂತ ಎಲ್ಲ ರಸ್ತೆ ಅಭಿವೃದ್ಧಿ ಏನಿದೆ ಅಂತ ಅರಿವು ಮಾಡಿಕೊಂಡು ನೀವು ಇದೆಲ್ಲ ಪುಂಗಿ ಬಿಟ್ಟು ಕೆಲಸ ಮಾಡಿ. ನಿಮ್ಮ ಜೊತೆಗೆ ನಾವಿರ್ತೀವಿ. ಚೇಳೂರಲ್ಲಿ ತಾಲೂಕು ಆಫೀಸ್ ತಾಲೂಕು ಕಟ್ಟಡ ಕಟ್ಟೋ ತನಕ ಬಿಡಲ್ಲ. ಕೆಲಸ ಮಾಡ್ತಾ ಇದ್ರೆ ಅದೆಲ್ಲ ನಂಬಲಾರದ ಪುಂಗಿ ಬಿಡೋದು ಬೇಡ. ಅಭಿವೃದ್ಧಿ ಕೆಲಸ ಏನಿದ್ರು ನಮ್ಮ ಬಾಗೇಪಲ್ಲಿ ತಾಲೂಕಿನಲ್ಲಿ, ಚೇಳೂರು ತಾಲೂಕಿನಲ್ಲಿ ಚೇಳೂರು ಕಟ್ಟಡ ಚೇಳೂರಿನಲ್ಲೇ ನಿರ್ಮಿಸಬೇಕು. ಏನಾದರೂ ಒಂದು ಬಸ್ ಸ್ಟ್ಯಾಂಡ್ ಏನು ಮಾಡಿದ್ರು ನೀವು ಹೇಳಿ. ಏನು ಮಾಡಿರೋದು ಸನ್ಮಾನ್ಯ ಶ್ರೀರಾಮರೆಡ್ಡಿಯವರ ಕಾಲದಲ್ಲಿ ಮಾತ್ರ ಡೆವಲಪ್ ಆಗಿರೋದು.
ಅಂತಹದ ಬಿಟ್ಟು ನೀವು ಏನೇನೋ ಮಾತಾಡ್ತಾ ಇದ್ದೀರಾ. ಮತ್ತೆ ಈ ಭಾಗಕ್ಕೆ ಅಂದರೆ ನಮ್ಮ ಚೇಳೂರು ತಾಲೂಕಿನ ಇದಕ್ಕೆ ಬಂದರೆ ನಾವು ಚೇಳೂರು, ಯಾಕೆಂದರೆ ಹತ್ತು ಆರು ವರ್ಷ ಆಗಿದೆ ತಾಲೂಕಾಗಿ, ಹೊಸದಾಗಿ ತಾಲೂಕು ಆಗೋಕ್ಕೆ ಆ ತಾಲೂಕು ಕಟ್ಟಡ ಕಟ್ಟಕ್ಕೆ ನಾನು ಹತ್ತು ಕೋಟಿ ಗ್ರಾಂಟ್ ಮಾಡಿ ಸಾಧನೆ ತಂದಿದ್ದೀನಿ ಅಂತ. ಇದು ಯಾರಾದರೂ ಮಾಡ್ತಾರೆ, ಯಾರು ಯೋಗ್ಯತೆ ಇದ್ದವರು. ಅದರಲ್ಲಿ ಇದು ನಿಮ್ಮದೇ, ಮತ್ತು ಕರ್ನಾಟಕದಲ್ಲಿ ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ, ನೀವೇ ಗುರುತಿಸಬೇಕು, ನೀವೇ ಎಲ್ಲಿ ಕಟ್ಟಿಸ್ಬೇಕು ಅಂತ ಗುರ್ತ ಗುರ್ತು ಮಾಡ್ಕೋಬೇಕಾಗ್ತದೆ. ಈ ಭಾಗದಲ್ಲಿ ಇಲ್ಲೇ ಇದೆ ಸರ್ವೆ ನಂಬರ್ ಐವತ್ತೆಂಟರಲ್ಲಿ ಮೂರು ಎಕರೆ ಹನ್ನೆರಡು ಗುಂಟೆ ಇದೆ, ಇಲ್ಲಿ ಕಟ್ಟಿ. ನಿಮ್ಗೆ ತಾಕತ್ತಿದೆ, ಕೆ ಇ ಬಿ ಆಫೀಸ್ ಇದೆ.